ನಿಷ್ಠಾವಂತ ಕಾರ್ಯಕ್ಕೆ ಕೆಲಸ ಮಾಡಿದ್ದೀರಾ, ಅದು ತಮಗೂ ಸಹ ಗೊತ್ತು ನಾನು ಯಾವ ರೀತಿ ಕೆಲಸ ಮಾಡಿದೆ, ಹೆಂಗಿದ್ದೆ ಅಂತೇಳಿ. ಸೊ ಇವತ್ತು ಯಾಕಪ್ಪ ಈ ಸೇರ್ಕೊಂಡಿದ್ದೀವಿ ಅಂತಂದರೆ, ಈ ನಮ್ಮ ನೆಲಮಂಗಲ ಶಾಸಕ ಶಾಸಕರಾದ ಸಿ ಎನ್ ಶ್ರೀನಿವಾಸಯ್ಯನವರು ಒಂಬತ್ತು ತಿಂಗಳಲ್ಲಿ ಎಂಟುನೂರ ಅರವತ್ತೊಂಬತ್ತು ಕೋಟಿ ದುಡ್ಡು ತೊಗೊಂಬಂದಿದ್ದಾರೆ. ನಾವು ಇಲ್ಲೇನೇ ಅಮೇಶಕ್ಕೆ ಹೋಗಿ ಬಂದಿಲ್ಲ, ಅವ್ರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವ್ರ ಕೈ ಜೋಡಿಸ್ಬಿಟ್ಟು ಅವ್ರ ಕೈ ಬಲ ಮಾಡಿ ಎಮ್ ಆರ್ ಹೋಗಿ ಬೆಳೀಲಿ. ಅವರಿಂದ ನಾವು ನೆಲಮಂಗಲ ಕ್ಷೇತ್ರದಲ್ಲಿ ಅವ್ರಿಗೆ ನಾವು ಸಾಥ್ ಕೊಟ್ಕೊಂಡು ಕೆಲಸ ಮಾಡಿಸ್ಕೊಳ್ಳೋಣ. ನೆಲಮಂಗಲ ಜನತೆಗೆ ಒಳ್ಳೇದಾಗಲಿ ಮತ್ತು ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಪಕ್ಷ ಸದೃಢವಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ಇವತ್ತು ಈ ಕಾಂಗ್ರೆಸ್ ಪಕ್ಷದ ಸಿದ್ಧ ತತ್ವ ಸಿದ್ಧಾಂತಗಳು ಒಪ್ಪಿಟ್ಟು ನಾನು ಇವತ್ತು ಶ್ರೀ ಶ್ರೀನಣ್ಣನ ಕೈ ಬಲಪಡಿಸೋಕೆ ಅವರಿಂದ ಇದ್ದೀನಿ.
ಸರ್, ನೀವೊಬ್ರು ಸದಸ್ಯರಾಗಿ ಏನು ಬಯಸ್ತೀರಾ ಅಂದ್ರೆ ನೆಲಮಂಗಲದಲ್ಲಿ ಬದಲಾವಣೆ ಏನು ಬಯಸ್ತೀರಾ ಅಂತ?
ಸರ್, ಹಿಂದೆ ಜೆ ಡಿ ಎಸ್
ನೋಡಿದಿರಲ್ಲ ಒಂಬತ್ತು ತಿಂಗಳಿಂದ ಏನು ಬದಲಾವಣೆ ಆಗ್ತಿದೆ ಅಂತ. ಸೊ ಅದು ಹತ್ತು ಹನ್ನೆರಡು ವರ್ಷದಿಂದ ಹೇಗಿತ್ತು, ಈಗ ಹೇಗಾಗ್ತಿದೆ, ಒಂಬತ್ತು ತಿಂಗಳಲ್ಲಿ ಏನು ಕೆಲಸ ಅಭಿವೃದ್ಧಿ ಆಗಿದೆ ಅಂತ ನಿಮಗೆ ಗೊತ್ತಲ್ಲ.
ಸರ್, ಹಿಂದೆ ಜೆ ಡಿ ಎಸ್ ಮಾಜಿ ಶಾಸಕರ ಜೊತೆ ಭಾಳಷ್ಟು ಓಡಾಡಿದ್ರ. ಆದರೆ ಇನ್ನು ಪರ್ಮನೆಂಟ್ ಕಾಂಗ್ರೆಸ್ ಸೇರ್ಪಡೆನಾ ಅಥವಾ ಶಾಸಕರು ಎಲ್ಲೋ ಬಂದು ಮಾತಾಡಿದ್ರೆ ಬದಲಾವಣೆಗಳಾಗತ್ತಾ ಅಂತ ಮಾಜಿ ಶಾಸಕರು?
ಇಲ್ಲ, ಹಾಗಲ್ಲ ಆಗಲ್ಲ. ಅವ್ರು ಬದಲಾವಣೆ ಆಗಲಿ ಬಿಡಲಿ, ನಾವು ಸೀನಣ್ಣನ ಜೊತೆ ಇದ್ದೀವಿ, ನಮ್ಮ ಸೀನಣ್ಣನ ಜೊತೆ ಒಟ್ಟಿಗೆ ಹೋಗ್ತೀವಿ, ಕಾಂತಣ್ಣನ ಜೊತೆ ಒಟ್ಟಿಗೆ ಹೋಗ್ತೀವಿ.
ಯಾಕೆ ಸರ್ ಬಿಟ್ಟು ಬರೋಕ್ಕೆ ಕಾರಣ ಅಂತ?
ಅವೆಲ್ಲ ಹೇಳೋಕ್ಕಾಗೋದಿಲ್ಲ. ಈಗ ಒಟ್ಟಿಗೆ ಕಾಂಗ್ರೆಸ್ಸಲ್ಲಿ ಸೇರ್ಕೊಂಡಿದ್ದೀವಿ, ಕಾಂಗ್ರೆಸ್ನ ಇಷ್ಟವಂತ ಕಾರ್ಯಕರ್ತವಾಗಿರ್ತೀವಿ ಸರ್.
ಸರ್, ಮೊನ್ನೆ ಮೊನ್ನೆಯಷ್ಟೇ ಎಸ್ ಆರ್ ವಿಶ್ವನಾಥ್ ಅವರು ತಮ್ಮ ಮನೆಗೆ ಭೇಟಿ ಕೊಟ್ಟಿದ್ರು. ನೀವು ಬಿಜೆಪಿಗೆ ಸೇರ್ತೀನಿ ಅಂತ ಕೂಡ ಹೇಳಿದ್ರಿ ಅನ್ನೋದು ಒಂದು ಹೇಳಿಕೆಗಳು ಇದೆ.
ಇಲ್ಲ ಇಲ್ಲ, ನಾನು ಯಾರಿಗೂ ಹೇಳಿರಲಿಲ್ಲ. ಮನೆಗೆ ಬಂದಿದ್ರು, ಅಕ್ಸೆಪ್ಟ್ ಮಾಡಿದ್ವಿ. ಏನು ಅತಿಥಿಗಳು ಬಂದಾಗ ನಾವು ತೆಳ್ಳೋದಕ್ಕಾಗೋದಿಲ್ಲ. ಮನೆಗೆ ಬಂದಿದ್ರು, ನಾನು ದಳದಲ್ಲಿದ್ದೀನಿ ಅಂತ.
ಸುಧಾಕರ್ ಟಿಕೆಟ್ ಕೊಟ್ಟಿದ್ದೆ ಬೇಸರ ಆಯ್ತಾ ಮಂಜಣ್ಣವ್ರಿಗೆ ಏನಾದ್ರು?
ಇಲ್ಲ, ಹಾಗೇನಿಲ್ಲ ಸರ್, ಹಾಗೇನಿಲ್ಲ. ಸೊ ನಾವು ಸೀನಣ್ಣನ ಜೊತೆ ಇರಬೇಕು ಅಂತ ಬಯಸಿದ್ವಿ. ಅವ್ರ ಕೆಲಸ ನೋಡ್ಬಿಟ್ಟು ಅವ್ರ ಜೊತೆ ಒಟ್ಕೊಂಡು ಹೋಗ್ತೀವಿ.
ಸರ್, ನಿಮ್ಮ ಇನ್ನೂ ಹಲವಾರು ಮುಖಂಡರನ್ನ ಕರ್ಕೊಂಬರ್ತೀರಾ ಅಂತ ನಿಮ್ಮ ಸೋಂಪುರ ಭಾಗದಲ್ಲಿರ್ಬೋದು ಮತ್ತು ಸೋಲೂರು ಭಾಗದಲ್ಲಿರ್ಬೋದು,
ಕಣ್ ಈ ವೀಕಲ್ಲಿ ನೋಡಿ, ಮುಂದೆ ಕಾದು ನೋಡಿ, ನೋಡೋಣ.
ಜೆ ಡಿ ಎಸ್ ಮುಖಂಡರುಗಳು ಯಾರು ಕರ್ಕೊಂಬರ್ತೀರಾ? ಸಂಪರ್ಕದಲ್ಲಿ ಇದ್ದೀರಾ?
ನೋಡಿ ಈ ವಾರ ಈ ವಾರದಲ್ಲಿ ನೋಡಿ,
ಹಲವಾರು ಜನ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ ಈ ವಾರದಲ್ಲಿ ನೋಡಿ, ಕಾದು ನೋಡಿ.
Okay sir.
ಕೆಂಪ್ ಕೆಂಪ್ ಕೆಂಪ್.